ಹಂಗೆ ನಾವು
ಇಲ್ಲೋ ಬರ್ತಿದ್ದಾನೆ. ಸೊ ಇಲ್ಲೇ ನೋಡ್ತಾ ಇದ್ದೀರಾ, ಇದು ನಮ್ಮ ಹಳೆ. ಸೊ ಮರದ ಮೇಲೆ ಹತ್ತಿದೆ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನೋಡಿ, ಅನ್ನ ಸಾಂಬಾರು ಮತ್ತು ಸೊಪ್ಪು ಪಲ್ಯ. ಸೊ ಬನ್ನಿ, ಇಲ್ಲೊಂದು ಹಲಸಿನಕಾಯಿ ತೋರಿಸ್ತೀನಿ ಎಷ್ಟು ದೊಡ್ಡದಿದೆ ಅಂತ. ಸೊ ನೋಡಿ ಎಷ್ಟು ದೊಡ್ಡದಿದೆ ಇಲ್ಲಿ. ಹಾಂ, ಇದು ಒಂದೊಂದು ಇಪ್ಪತ್ತೈದು ಕೆ ಜಿ ಇರ್ಬೋದು, ಎರಡು ಸೇರಿ ಐವತ್ತು ಕೆ ಜಿ ಇರ್ಬೋದು. ನಮಗೆಲ್ಲ ಬಿಡಿ ಇದು. ಸೊ ಇದೇ ಮರದಲ್ಲಾಗಿರೋದು. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಮರದಲ್ಲಾಗಿರೋದು ಅದು. ಲವರ್ ಬಾಯ್ ಆಟ ನೋಡಿ, ಫೋನಲ್ಲಿ ಹುಡುಗಿ ಜೊತೆ ಮಾತಾಡ್ತಿದ್ದಾನೆ ಕಳ್ಳ ನನ್ನ ಮಗ. ಫೋನಲ್ಲಿ ಫ್ಲ್ಯಾಶ್ ಬೇರೆ ಆನ್ ಮಾಡ್ಕೊಂಡಿದ್ದಾನೆ, ಕಟ್ ಮಾಡಿಬಿಡ್ತಾನೆ ಈಗ. ನಾನು ಗೀಜೆ ಅಂತ ಹೇಳಿದ್ನಲ್ಲ, ಸೊ ನಿನ್ನೆ ವಿಡಿಯೋ ಯಾರಾದರೂ ನೋಡಿದರೆ, ಸೊ ಸಂಜೆ ಸೌಂಡ್ ಮಾಡ್ತಾ ಇರುತ್ತಲ್ಲ, ಸೊ ಇದೇ ನೋಡಿ ಅದು ಗೀಜೆ. ಕೀ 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 ಅಂತ ಹೇಳ್ತಾ ಇದ್ದಲ್ಲ ಸಂಜೆ, ಅದರ ಸೌಂಡ್ ಸಿಕ್ಕಿದ್ರೆ ನಾನು ಹಾಕ್ತೀನಿ, ನೋಡೋಣ. ಸುಮ್ಮನೆ ಓದ್ಬಿಟ್ಟಿದ್ದಿಲ್ಲ ಈಗ. ಸೊ ಇವಾಗ ಒಂದು ಕೈಯಲ್ಲಿ ಕ್ಯಾಮರಾ ಹಿಡ್ಕೊಂಡು, ಏನು ಇದು, ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಮರ ಹತ್ತುವ ಬನ್ನಿ, ಆಗುತ್ತಾ ನೋಡೋಣ. ಸೊ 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 ಅಯ್ಯೋ, ಇಲ್ಲಿಂದ ಟೈಮ್ ಲ್ಯಾಪ್ಸ್ ಹಾಕ್ಬಿಡ್ತೀನಿ ಇಲ್ಲಿ. ಇದು ಆಗದೇ ಇರೋ ಕೆಲಸ, ನಾನು ಮರ ಹತ್ತ ಮೇಲೇ ವೀಡಿಯೋ ಮಾಡ್ತೀನಿ ಬನ್ನಿ. ಸೊ ಮರದ ಮೇಲೆ ಹತ್ತಿದ್ದೀನಿ, ಗೊತ್ತಾಗ್ತಿದೆಯಾ ನಿಮಗೆ ಹೈಟು? ಮರದ ಮೇಲೆ ಯಾಕೆ ಹತ್ಬೇಕಂದ್ರೆ ಸುಮ್ಮನೆ ಈ ಥರ ನೋಡಿ ಹಿಂಗೆ ಕೂತ್ಕೊಳ್ಳೋದನ್ನ ಇಲ್ಲಿ. ಇವತ್ತೇ ಈ ಥರ ಹತ್ತಿರೋದು ನೋಡಿ, ಈ ಥರ ವ್ಯೂ ನೋಡ್ಬೋದು ನಿಮಗೆ. ನಿಮಗೆ ಅಷ್ಟು ಕ್ಯಾಮ್ರಾದಲ್ಲಿ ಗೊತ್ತಾಗಲ್ಲ ಬಿಡಿ. ಇವಾಗಷ್ಟೇ ಇಲ್ಲೊಂದು ಹಾವಿತ್ತು ಗುರು, ಸೊ ಕ್ಯಾಮ್ರಾದಲ್ಲಿ ಕಂಡಿಲ್ಲ ಬಿಡಿ, ಅಷ್ಟರಲ್ಲಿ ಅದು ಹೋಗ್ಬಿಡ್ತು. ಚಿಕ್ಕ ಹಾವು, ಕಾಲಲ್ಲೇನೋ ಪೈನ್ ಥರ ಆಗ್ತಿದೆ, ಕಚ್ಬಿಡ್ತಾ ಇಲ್ಲ ಬಿಡಿ. ಇಲ್ಲೇ ನೋಡಿ, ಇಲ್ಲೇ ಸೀಬೆಕಾಯಿ ಕೊಯ್ದು ಇಲ್ಲೇ ತಿನ್ಬೋದು. ಬೆಳೆದಿಲ್ಲ, ಇನ್ನು ಸ್ವಲ್ಪ ಚೆನ್ನಾಗಿರೋದು ನೋಡು ಆಮೇಲೆ. ಹ್ಞೂ ಅಲ್ಲಿ ಕಾಣ್ತಿದ್ಯಾ? ಕ್ಯಾಮರಾ ಹಿಡ್ಕೊಂಡು ಕೊಯ್ಯೋಕ್ಕಾಗಲ್ಲ, ಕೊಯ್ದು ತೋರಿಸ್ತೀನಿ ಅಲ್ಲಿ. ಓ ಇಲ್ಲೇ ಇದ್ನಲ್ಲೊಬ್ಬ. ಇಲ್ಲಿ ನೋಡಿದ್ರ ಪಕ್ಷಿದು ಆರ್ಟ್ ಹೆಂಗೆ ಮಾಡಿದೆ ಅಂತ, ಕಲೆ. ಪಕ್ಷಿ ಬಂದು ತಿಂದಿರೋದು ಇದು ಹೆಂಗಿದೆ ಅಲ್ಲ. ಈ ವ್ಯೂ ಒಳ್ಳೆ ಚೆನ್ನಾಗಿದೆ, ಆದರೆ ಟೈಮ್ ಲ್ಯಾಪ್ಸ್ ಇಡೋಣ ಅಂದ್ಕೊಂಡೆ ಆಯಿತಾ, ಮರದಲ್ಲಿ ಗಾಳಿಗೆ ಬಿದ್ದೋಗ್ಬಿಡುತ್ತೆ ಫೋನು. ಅಷ್ಟೆಲ್ಲ ರಿಸ್ಕ್ ತಗೊಳ್ಳೋಕ್ಕಾಗಲ್ಲ, ಇರೋದೇ ಒಂದು ಫೋನು. ಇದು ಹೋದರೆ three sixty five days challenge ಹೋಗ್ಬಿಡುತ್ತೆ ಅಷ್ಟೇ. ಬನ್ನಿ ಇವಾಗ ಅಲ್ಲೊಂದು ನೋಡಿ ದೊಡ್ಡದು ಕಾಣಿಸ್ತಿದ್ಯಾ, ಇಲ್ಲಿ ತೋರಿಸ್ತೀನಿ ಎಕ್ಸಾಕ್ಟಾಗಿ. ಇದಿದ್ದು ಇದು ಇದ್ದೇ, ಇದನ್ನೇ ಇವಾಗ ಕುಯ್ಯೋಣ ಬನ್ನಿ. ಇಲ್ಲೋ ಬರ್ತಿದ್ದಾನೆ ಬೀಳಕ್ಕೆ, ಹತ್ತಕ್ಕೆ ಬರಲ್ವಲ್ಲೋ.
ನಾವು ಮಲಗಲಿಕ್ಕೆ ಬಂದಿದ್ದೋ ಬೊಡ್ಡ. ಹಂಗೆ ನಾವು ಹಂಗೆ ನಾವು.
ಸೊ ಫೈನಲ್ ಕುಯ್ದಾಯಿತು, ನೋಡೋಣ. ಅರ್ಧ ಗಂಟೆ ಆಯ್ತು ಇದನ್ನು ಕುಯ್ಯೋಕ್ಕೆ. ಇಲ್ಲೇ ಕೂತ್ಕೊಂಡಿದ್ದೆ, ಟೇಸ್ಟ್ ಮಾಡಿ ಹೇಳ್ತೀನಿ ಇವಾಗ.
ನಿನ್ನ ಮುಖನೇ ಕಾಣ್ತಿಲ್ಲ.
ಬೆಟರ್ ಇದೆ,
ಬೆಟರ್ ಅದು ಅಣ್ಣ
ಮಳೆ ಬಂತು.
ಏನ್ರಿ
ಹ್ಞೂ ಹ್ಞೂ ಚೆನ್ನಾಗಿದೆ.
ಅದನ್ನ ಝೂಮ್ ಮಾಡಿ ತೋರಿಸ್ತೀರಾ?
ಬೇಡ ಬೇಡ ಬೇಡ
ಅದನ್ನ ಝೂಮ್ ಮಾಡಿ ತೋರಿಸಿ.
ಬೇಡ.
ಆಮೇಲೆ ನಿಮ್ಮ ಫಾಲೋವರ್ಸ್ ಅಲ್ಲ ಸಬ್ಸ್ಕ್ರೈಬ್ಸ್ ಏನು ಹೇಳ್ತಾರೆ?
ಹ್ಞೂ ಸೂಪರಾಗಿದೆ.
ಮುಖನೇ ಕಾಣೋದೇ ತೆಗಿತೀರಲ್ರಿ, ಏನ್ರಿ ನೀವು?
ಇದು ತೊಂದರೆ ಸಾಕು ಸೈದಾಗಿ. ಸೊ ನಾವು ಇವಾಗ ಮದ್ದು ಸೊಪ್ಪು ಹೊಡ್ಕೊಂಡು ಬಂದಿದ್ದೀವಿ. ಇವತ್ತು ಬೆಳಿಗ್ಗೆ ಮಾಡಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಬೆಳಿಗ್ಗೆ ಮಾಡಲಿಲ್ಲ. ಸೊ ಇವಾಗ ಮದ್ದು ಸೊಪ್ಪು ಇಲ್ಲಿ ನಮ್ಮ ಮನೆ ಹತ್ರ ಯಾವುದೂ ಇಲ್ಲ ಅಂದ್ಕೋತೀನಿ, ಅದಕ್ಕೆ ಮನೆ ಹತ್ರ ಹುಡ್ಕೊಂಡಿದ್ದೆ ಬಂದಿದ್ದೀನಿ. ಈ ಕಡೆ ಮರದ ಮೇಲೆ ನಡೀತಾ ಇದ್ದೀನಿ ನೋಡಿ ಇಲ್ಲಿ. ಇಲ್ಲೆಲ್ಲಿ ಇಲ್ವಾ ಅಂತ. ಮದ್ದು ಸೊಪ್ಪು ಅಂದರೆ ಅದಕ್ಕೆ ಕನ್ನಡದಲ್ಲಿ ಏನೋ ಇದು ಹಾಕಿದ್ರಪ್ಪ. ಸೊ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಇವಾಗ ಮರ್ತೋಯ್ತು ಬಿಡು. ಏನೋ ಹಾಳೆ ಸೊಪ್ಪು ಏನೋ ಒಂದು ಇತ್ತಪ್ಪ. ಓ ಶಿಟ್. ಹ್ಞೂ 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 ಅದು ಸಿಕ್ಕಿದ್ರೆ ಓ ನೋಡಿ ಇದೆ ಅನಿಸುತ್ತೆ. ಒಂದು ಮಿನಿಟು. ಸೊ ಏನಪ್ಪ ಇದು, ಇರುವೆ ಹಚ್ಬಿಡ್ತು. ಶಿ, ಇದು ಅಲ್ಲಲ್ಲ, ಇದಲ್ಲ. ಸೊ ಅದು ಇರುವೆ ಸ್ಮೆಲ್ಲೇ ಬರ್ತಾ ಉಂಟು ಇಲ್ಲಿ. ಇವಾಗ ಇಲ್ಲಿ ಬೇಲಿಯಲ್ಲಿ ಜಾಸ್ತಿ ಇರುತ್ತೆ ಆಯಿತಾ. ಬೇಲಿ ಇವಾಗ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ. ಸಂಜೆ ಅದು ಬೇರೆ ಮಳೆ ಬರ್ತಾ ಉಂಟು, ಗೊತ್ತಾಗ್ತಿದೆಯಾ? ಸೊ ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೊತ್ತಾಗುತ್ತೆ. ಹಾಂ, ಸಿಕ್ಕಿದ ಮೇಲೆ ತೋರಿಸ್ತೀನಿ. ಸೊ ಇವಾಗ ಗದ್ದೆ ಗದ್ದೆ ಸೈಡ್ ಬಂದಿದ್ದೀನಿ ಆಯಿತಾ, ಮದ್ದು ಸೊಪ್ಪು ಹುಡ್ಕೊಂಡು. ಕನ್ನಡದಲ್ಲಿರೋ ದಯವಿಟ್ಟು ಕನ್ಫ್ಯೂಸ್ ಆಗಬೇಡ್ರಪ್ಪ, ನನಗೆ ಹೆಸರು ಗೊತ್ತಿಲ್ಲ. ಇದ್ದರೆ ನೋಡೋಣ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಗದ್ದೆ ಮಳೆ ಬೇರೆ ಇದೆ, ಇಲ್ಲಿ ಇದೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಹೋಗಿದ್ನಲ್ಲ, ಅಲ್ಲಿ ಸಿಗಲಿಲ್ಲ. ಇಲ್ಲಿ ಈಗ ಸಿಕ್ಕಿದ್ರೆ ನೋಡೋಣ ಬನ್ನಿ. ಇಲ್ಲೂ ಸ್ವಲ್ಪ ಡೌಟೇ. ಓ ಮಳೆ ಹೆವಿ ಜೋರಾಗ್ತಾ ಇದೆ. ಹೌದು, ಆ ಕಡೆ ಒಳ್ಳೆ ಸೌಂಡ್ ಬರ್ತಾ ಇದೆ. ಇವತ್ತು ಸಂಡೇ ಬೇರೆ ಆಯಿತಾ, ಆಟ ಆಡುವ ಅಂತಿದ್ದರೆ ಮಳೆ ನೋಡಿ ಕರೆಕ್ಟು ಸಂಜೆ ಹೊಡೆದಿದೆ ಆಟ ಆಡೋ ಟೈಮಿಗೇನೆ. ಇವಾಗ ಐದು ಗಂಟೆ, ಐದು ಗಂಟೆ ಒಳ್ಳೆ ಕತ್ಲು ಥರ. ಈ ಕಡೆ ನೋಡಿದ್ರೆ ಫುಲ್ ನೋಡಿ ಗೊತ್ತೇ ಆಗಲ್ಲ ಟೈಮ್ ಎಷ್ಟಂತ. ಅಲ್ಲಿ ಮಾತ್ರ ಸ್ವಲ್ಪ ಶಿಫ್ಟ್ ಇದೇನಿದು, ಫೇಸ್ ಮಾತ್ರ ಫೋಕಸ್ ಆಗ್ತಿತ್ತು ಅನಿಸುತ್ತೆ. ಸೊ ನೋಡಿ, ಸೊ ಇಲ್ಲಿಗೆ ಬಂದು ಇವಾಗ ಮದ್ದು ಸೊಪ್ಪಂತೂ ಸಿಗಲಿಲ್ಲ. ಇಲ್ಲಿ ಸೀಬೆಕಾಯಿ ಮಾತ್ರ ಒಳ್ಳೆ ಹಣ್ಣಾಗಿರೋ ಸೀಬೆಕಾಯಿ ಇದೆ. Focus focus focus. ಶಿಟ್, ಮುಳ್ಳಿಗೆ ತಗುಲ್ಬಿಟ್ಟೆ ನೋಡಿದ್ರ ಇಷ್ಟೇ ಗುರು. ಹೆವಿ ಮಳೆ ಇದೆ, ನಿಮಗೆ ಕ್ಯಾಮ್ರಾದಲ್ಲಿ ಮಾತ್ರ ಜಸ್ಟಿಫೈ ಆಗಿ ಆಗ್ತಿದೆಯಾ ಅಂತ ಗೊತ್ತಾಗ್ತಿಲ್ಲ. ನೋಡಿ ಎಂಥ ಮಳೆ ಗುರು, ಹೆವಿ ಜೋರಾಗ್ತಾ ಇದೆ ನಿಮಗೆ. ಸೊ ಕಣ್ಣಿಗೆ ಹೆಂಗೆ ಕಾಣ್ತಿದ್ನ ಅಲ್ಲ ಕಾಣ್ತಿದೆಯಲ್ಲ, ಸೊ ನಿಮಗೆ ಕ್ಯಾಮ್ರಾದಲ್ಲಿ ಆ ಥರ ಕಾಣಿಸ್ತಿಲ್ಲ. ಶಿಟ್, ಈ ಸೌಂಡ್ ಸೌಂಡ್ ಕೇಳಿಸ್ತಾ ಇದೆಯಾ ಕೊಡೆದು? ಸೊ ಅದು ಕೇಳ್ತಿದ್ರೆ ನಿಮಗೆ ಸ್ವಲ್ಪ ಅಂದಾಜು ಬರುತ್ತೆ, ಆದರೆ ರಿಯಲ್ಲಾಗಿ ಹೆಂಗೆ ಕಾಣ್ತಿದೆಯಲ್ಲ ಆ ಮಳೆ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ. ಹೆವಿ ಅಂದರೆ ಹೆವಿ ಮಳೆ ಇದೆ. ಕೊಡೆ, ನ್ಯಾಚುರಲ್ ಕೊಡೆ ನೋಡಿದ್ರ ನೋಡಿ ಅಲ್ಲಿ ಝೂ. ಸೊ ಇಲ್ಲೇ ನೋಡ್ತಾ ಇದ್ದೀರಾ, ಇದು ನಮ್ಮ ಹಳೆ ಮನೆ, ಬಟ್ ಇದು ಬ್ಯಾಕಲ್ಲಿದೆ. ಸೊ ನಿಮಗೆಲ್ಲಾದರೂ ಈ ಮನೆದು ಹೋಮ್ ಟೂರ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಪಕ್ಕ ಇದ್ರದ್ದೊಂದು ಹೋಮ್ ಟೂರ್ ಮಾಡೋಣ. ಅದೊಂದು ಆಸೆ ಇದೆ ನನಗೆ, ಬಟ್ ನೋಡೋಣ. ಇಲ್ಲಿ ಇದೊಂದು ದೇವ್ರದ್ದು ಜಾಗ. ಸೊ ಈ ಸಂಪಿಗೆ ಮರ ಇದೆ ಇಲ್ಲಿ. ಇಲ್ಲೇ ನಾವು ಫಸ್ಟ್ ಇದ್ದಿದ್ದು, ಅರೌಂಡ್ ಟೆನ್ ಇಯರ್ ಪ್ಲಸ್ ಇದ್ವಿ ಇಲ್ಲಿ. ಇದೊಂದು ಮಾವಿನಕಾಯಿ ಮರ, ಓಲ್ಡ್ is gold ಅನ್ನೋ ಥರ. ಸೊ ನೋಡಿ, ಇಲ್ಲೊಂದು ಇಲ್ಲಿಂದ ಒಂದು ಸಲ ತೋರಿಸ್ಬಿಡ್ತೀನಿ. ಇದ್ರ ಬ್ಯಾಕಲ್ಲಿ ಇದು ನಾವಿದ್ದಿದ್ದು ಮನೆ ಇರೋದು, ಬಟ್ ಇದೂ ಅದಕ್ಕೇ ಅಟ್ಯಾಚ್ ಆಗಿತ್ತು. ಎಲ್ಲ ಸ್ಟೋರಿ ಹೇಳೋಣ. ಸೊ ಫೈನಲಿ ಸಿಕ್ತು, ಸ್ವಲ್ಪನೇ ಸಿಕ್ಕಿರೋದು.
ಏನಾದ್ರು ಮಾಡಿ.
ಏನು ರೀಸನ್ನು?
ರೀಸನ್ ಒಳ್ಳೆ ಗಮನ.
ರೀಸನ್ ಅಂದರೆ ಗಮನ ಅಂತೆ. ಈ ಸ್ಮೆಲ್ ಯಾಕೋ ನನಗೂ ಸರಿ ಅನಿಸ್ತಿಲ್ಲಪ್ಪ. ಇನ್ನು ನೋಡುವ, ಇದೇ ಇಷ್ಟೇ ಅನಿಸುತ್ತೆ, ಇದಕ್ಕಿಂತ ಜಾಸ್ತಿ ಸಿಗಲ್ವಾ ಅಂತ. ಈ ಕಡೆ ಇಲ್ಲ ಅನ್ಕೋತೀನಿ. ಸೊ ಇನ್ನು ಮನೆಗೆ ಹೋಗಿ ಸಿಗ್ತೀನಿ ಬನ್ನಿ ನಿಮಗೆ ಎಷ್ಟು ಸಿಕ್ತು ಅಂತ. ಇವಾಗ ಪತ್ರೊಡೆ ತಿಂತ ಇದ್ದೀನಿ, ಸಮೋಸ. ಸೊ ಗಾಯ್ಸ್, ಇವತ್ತು ವ್ಲಾಗ್ ಇಷ್ಟೇ. ನಾನು ಇನ್ನೊಕ್ಕೋರು ಪುಡಿ ಊಟ ಆಗಿದೆ, ನೀವು ನೋಡಿದ್ದೀರ, ಏನೆಲ್ಲೋ ಊಟ ಮಾಡಿಬಿಟ್ಟಿದ್ದೀನಿ ಇವತ್ತು, ಏನೆಲ್ಲೋ ತಿಂದಿದ್ದೀವಿ. ಸಸ್ತ ನಷ್ಟ ನೋಡಿ ಇಲ್ಲಿ. ಸರಿ, ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.